ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಯಾ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ನಮ್ಮ ಚಿನ್ನಿ ಎದ್ದು ಆಟಾಡಕಂತಾಳ. ನಾವು ಈಗ ಹೊರಗಡೆ ಕೆಲಸ ಮಾಡ್ಕೊಂಡು ಇವತ್ತು ಟ್ರಿಪ್ ಹೋಗೋಣ ಅಂತ ಅನ್ಕೊಂಡಿವಿ. ಒನ್ ಡೇ ಟ್ರಿಪ್ ನೋಡೋಣ, ಎಲ್ಲೆ ಎಲ್ಲೆಲ್ಲಿ ಹೋಗೋದಾಗತ್ತಾ ಅಂತೇಳಿ. ನಮ್ಮ ಚಿನ್ನಿನ ಕರ್ಕೊಂಡು ಟ್ರಿಪ್ ಮಾಡೋದೈತಿ ಇವತ್ತ. ಹ್ಞೂ ಹೊಲ ಬರ್ರಿ ಫ್ರೆಂಡ್ಸ್, ನೀವು ಟ್ರಿಪ್ಗೆ ಹೋಗೋಣ ಅನ್ಚಿನಿ. ಹತ್ ಹತ್ ಹಾಂ, ಗುಡ್ ಮಾರ್ನಿಂಗ್ ಗೈಸ್ ಅನ್. ಗುಡ್ ಮಾರ್ನಿಂಗ್ ಅನ್. ಅಣ್ಣ ಹಾಯ್ ಹೇಳು, ಹಾಯ್ ಹಾಯ್ ಹೇಳು, ಹಾಯ್ ಗೈಸ್ ಅನ್. ಟಾಟಾ ಮಾಡ. ಹ್ಞೂ ಗುಡ್. ಕ್ಲಾಪ್ಸ್ ಹಾಕವ, ಕ್ಲಾಪ್ಸ್ ಕ್ಲಾಪ್ಸ್ ಹಾಕ. ಹ್ಞೂ ಕೈ ಕಟ್, ಕೈ ಕಟ್. ಚಿನ್ನಿ ಎಲ್ಲದಿ? ಇಲ್ಲಿ ನೋಡಿ, ಕೈ ಕಟ್. ಗುಂಡಕ್ಕ ಕೈ ಕಟ್. ಹಾಂ, ಸೊ ಈಗ ನಾನು ತಂಗಿ ಚಿನ್ನಿ ಎದ್ದೀವಿ. ಚಿನ್ನಿ ಅಂಕರ ಎಲ್ಲರ್ಕಿಂತ ಮೊದಲೇ ಎದ್ದು ಬಿಡ್ತಾಳ. ಗುಂಡಕ್ಕ ದೊಡ್ಡ ಹೇಳ್ತಾಳ ನೋಡ್ರಿ ಆಕಿ. ಅನ್ವಿತ ಎದ್ದು ಹೊಳ್ ಮಲ್ಕೊಂಡಾಳ. ಆಕಿ ಥಂಡಿ ಹಿಡಿಯಾಕಂತಂತ. ಆ್ಯಂಡ್ ತಮ್ಮಣ್ಣ ಇನ್ನೂ ಮಲ್ಕೊಂಡನ. ಅವರು ಈಗ ಹೇಳ್ತಾರ. ಅರುಣನ ಇನ್ನೂ ಮಲ್ಗ್ಯಾನ. ಆ್ಯಂಡ್ ಈಗ ನೋಡ್ರಿ, ಮಾರ್ನಿಂಗ್ ಡ್ರಿಂಕ್ ನಮ್ದು ರೆಡಿ ಆಗೈತಿ. ಸೊ ಬ್ರಷ್ ಮಾಡ್ಕೊಂಬಂದು ಕುಡಿಬೇಕು ಈಗ. ಆ್ಯಂಡ್ ಅಲ್ಲಿ ಎಣ್ಣೆ ಪ್ರಸಾದ ಇದ್ದಿರೋದ್ರಿಂದ ಅನ್ನ ಸಾಂಬಾರೆಲ್ಲ ಹಂಗೈತಿ ಅನ್ನ ಮಾಡಿರೋದು. ಸೊ ಈಗ ನಾಷ್ಟ ಏನು ಮಾಡಂಗಿಲ್ಲ, ಅದ ಈಗ ಅನ್ನ ಸಾಂಬಾರನ್ನ ಉಣ್ತೇವಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಗೊತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಮಮ್ಮಿ ಬಿಡಿಯಂಗಿಲ್ಲಣ್ಣ, ನಿಮ್ಮ ಮಮ್ಮಿನ ಬಿಡೋಕೆ ನಾನು. ಹಾಂ, ನಿಮ್ಮ ಮಮ್ಮಿ ಅಲ್ಲಕ್ಕಿ, ನಿಮ್ಮ ಮಮ್ಮಿ ಆಗೋಕ್ಕಿಂತ ಮೊದಲು ನಮ್ಮ ತಂಗಿ ಅಕ್ಕಿ. ಅಲ್ಲಿ ಓದದನ್ನ ಅದ ಹಿಂಗ ಬಡಿತೀನಿ, ಹಿಂಗ ಬಡಿತೀನಿ.
ಏಯ್.
ಸರಿ. ಒಟ್ಟು ಅವ್ರ ಮಮ್ಮಿನ ಒಂದಿಟ್ಟು ಒಂದಿಟ್ಟು ಹಿಂಗೆ ಹಿಂಗೆ ಏನು ಮಾಡಿಸ್ಕೊಡಂಗಿಲ್ಲ ನೋಡ್ರಿ ಆತಳ.
ವಣಿಮಿತ.
ಆಕಿ ಹಿಡ್ಕೊಂಡು ಎಳ್ದಾಡ್ಬೇಕು, ಆವಾಗ ಆಕಿಗೆ ಇದಾಗತ್ತ. ಹಿಂಗ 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 ಗುದ್ದಾಡ್ದಂಗ ಮಾಡ್ಬೇಕು. ಹಂಗ ಮಾಡ್ದಾಗ ಆಕಿ ಆಡ್ತಾಳ. ಎಲ್ಲಾರು ನೀ ಹಿಂಗ ಸೂಕ್ಷ್ಮವಾಗಿ ಮಾಡಿರ.
ಈಕಿನ ಬಡಿನ, ಈಕಿನ ಬಡಿ ಬಡಿ ಬಡಿ.
ಗಜ್ಜ ಬಡದೆ ಅಂದ್ರ ಗಜ್ಜ ಕೊಡ್ತೀನಿ.
ಬುವಲ್ಲ.
ಬುವ್ವ ಅಲ್ಲವು.
ಎಲ್ಲಿ ಬುವ? ಬರೇ ಬಾಟ್ಲಿ.
ಬಾಟ್ಲಿ ಐತಿಲ್ಲ, ಅದಕ್ಕೆ ಬೂವ ಬೂವನ ಕಲ್ತ ಯಾವ ಚಿನ್ನಿ? ಇದಕ್ಕೂ ಅಮ್ಮ ಅಂತಿದ್ದಿ ನೀರಿಗೂ. ಹಾ, ಇದಕ್ಕೂ ಅಮ್ಮ ಅಂತಿದ್ದಿಲ್ಲ, ಯಾವಾಗ ಬೂನ ಕಲ್ತಿ?
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಕತ್ಲು ಕತ್ಲು ಬರಾಕತ್ತಲ್ಲ. ಹ್ಞೂ
ಬಾಯ್ ಮಾಡ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ರೆಡಿ ಆದ್ವಿ, ನೋಡ್ತಾ ಇರ್ಬೋದು. ಎಲ್ಲರೂ ಆಲ್ಮೋಸ್ಟ್ ಮೆರೂನ್ ಕಲರ್ ಥೀಮ್ ಒಳಗೆ ರೆಡಿ ಆಗಿವಿ. ಸ್ವಲ್ಪ ಈಗ ಸರಿ ನಮ್ಮ ಚಿನ್ನಿದು ಒಂದು ರೌಂಡ್ ನಿದ್ದೆ ಐತೆ ನೋಡ್ರಿ, ಒಂದು ಅರ್ಧ ತಾಸನ ಮಲ್ಕೊಂಡ ಅಷ್ಟ. ಸೊ ತಮ್ಮನೂ ಈಗ ಕಾಲೇಜಿಗೆ ಹೋದ. ಆ್ಯಂಡ್ ಅರ್ವಿನೂ ಹಸ್ಬೆಂಡ್ ಜೋಡಿನ ಅವ್ರು ಬೆಳಗ್ಗೆನ ಹೋಗಿದಾರೆ ನೋಡ್ರಿ. ಈಗ ನಾನು, ತಂಗಿ, ಅನ್ವಿತಾ, ಚಿನ್ನಿ ನಾಲ್ಕು ಮಂದಿ ಈಗ ಹೊಂಟೇವಿ ಒನ್ ಡೇ ಟ್ರಿಪ್ಪು. ಸೊ ಎಲ್ಲಿಗೆ ಹೊಂಟೀವಿ ಏನು ಅಂತಂದು ಬ್ಲಾಗ್ನ ಪೂರ್ತಿಯಾಗಿ ನೋಡ್ರಿ. ನಿಮ್ಮನ್ನು ಕರ್ಕೊಂಡೋಕ್ಕಿವಿ ಅಂತ ನಮ್ಮ ಜೋಡಿ ನೀವು ಟ್ರಿಪ್ ಮಾಡಕಂತ್ರಿ. ವ್ಲಾಗ್ ಎಲ್ಲಿ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಹಂಗೆ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಅನ್ವಿತಾ ಬಾಯ್ಲೆ.
ಹ್ಮ್
ಹಾಯ್ ಫ್ರೆಂಡ್ಸ್.
ಸೊ ನೋಡ್ರಿ, ಎಲ್ಲರೂ ಮೆರೂನ್ ಕಲರ್. ಇವರು ಮೂರು ಮಂದಿ ಆಲ್ಮೋಸ್ಟ್ ಕಲರ್ ಸೇಮ್ ಆಗತ್ತ. ನಾವು ಸ್ವಲ್ಪ ಡಾರ್ಕ್ ಮೆರೂನ್ ಆಗತ್ತೆ ನೋಡ್ರಿ, ನಂದು ಸ್ವಲ್ಪ ಚೇಂಜ್ ಆಗತ್ತೆ.
ಈಕಿ ಯಾವಾಗ್ಲೂ ಚೇಂಜ್ ರೀ ಈಕಿ ನಮ್ಮ ಮನ್ಯಾಗ ಡಿಫ್ರೆಂಟ್ ಅಂತ ಅಂದಾರಿ ತಾನ. ನಾನೊಂಥರ ಡಿಫ್ರೆಂಟ್, ಈಕಿನೂ ಡಿಫ್ರೆಂಟ್.
ನಾನು ಒಂಥರ ಡಿಫ್ರೆಂಟ್ ಅದೇನ. ಸೊ ನೋಡ್ರಿ ಫ್ರೆಂಡ್ಸ್, ಎಲ್ಲರ ಔಟ್ಫಿಟ್ ಈ ರೀತಿಯಾಗಿ ಐತಿ. ಎಲ್ಲರೂ ಹೆಂಗೆ ಕಾಣಕತ್ತೀವಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಂಟ್ರಿ ಚಿನ್ನಿ, ಹೋಗುಣ ಬರ್ರ ಬರ್ರಿ, ಹೋಗುಣ ಬರ್ರ, ಹೋಗುಣ ಬರ್ರಿ ಅನ್ನ ಅನ್ನ ಬುರ್ರ ಹೋಗುಣ ಬರ್ರಿ ಅನ್ನ ಹೋಗುಣ ಬರ್ರ.
ಬುರ್ರಾ ಬುರ್ರ್ ಚಿನ್ನಿ ಬುರ್ರ್ ಕಿ ಕಿ ಕಿ.
ಸೊ ಬರ್ರಿ ಫ್ರೆಂಡ್ಸ್, ಹೋಗೋಣಂತ ಟೈಮ್ ಆಗೈತಿ. ಬೆಳಗ್ಗೆ ಜಲ್ದಿನ ಹೋಗ್ಬೇಕಂತಂದ್ರ ಟೈಮು ಹನ್ನೊಂದು ಗಂಟೆ ಆಗೈತಿ. ಸೊ ಇನ್ಮ್ಯಾಗ ಹೋಗ್ಬೇಕು ನೋಡ್ರಿ. ಬರ್ರಿ ನೋಡ.
ಈ ಸೀಟಿನ ಮ್ಯಾಗ ಕುಂತ ಐತಲ್ಲ ನನ್ನ ಅಂತ ಹೇಳಂತಿ.
ಹಾಂ ಹ್ಞೂ ಹೂವಾ ಹೂವಾ ಹಾಂ ಆಯ್ತು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಬಸ್ ಸ್ಟಾಪಿಗೆ ಬಂದೀವಿ. ಸೊ ಇನ್ನ ಬಸ್ ಬಂದಿಲ್ಲ, ಸೊ ಹಂಗಾಗಿ ವೇಟ್ ಮಾಡಕ್ಕಂತೀವಿ. ಇನ್ನೊಂದು ಹತ್ತು ಹದಿನೈದು ನಿಮಿಷದಾಗ ಬರ್ಬೋದು. ನೋಡ್ರಿ, ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು. ಸೊ ಎಲ್ಲಿಗೆ ಹೊಂಟೀವಿ ಅಂತಂದ್ರ ಫ್ರೆಂಡ್ಸ್,
ಮಧ್ಯಾಹ್ನ ಕೊಂಟೇವಿ.
ಮಧ್ಯಾಹ್ನ ಹೊಂಟ ಅಂತ ನೋಡ್ರಿ, ನಂದಗಡಕ್ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್. ಈಗ ಬೆಳಗಾವಿಯಿಂದ ನಂದಗಡಕ್ ಹೊಂಟೀವಿ. ಹಂಗ ಇಲ್ಲಿ ಕುರ್ಕುರೆ ಬಂದು, ಹಾ ಡೈರೆಕ್ಟ್ ನಂದಗಡ.
ಇದು ಡೈರೆಕ್ಟ್ ನಂದಗಡ ರೀ.
ಅಲ್ಲ, ಇವತ್ತು ಮಳಿ ಇಲ್ಲ ಅಂತ ನಾವು ಟ್ರಿಪ್ ಹೋಗಕಂದ್ರೆ ಮಳಿ ಚಲೋ ಆತಲ್ಲ, ನಾವು ಹೋಗುತ್ತೆ. ಹಾ, ಎಲ್ಲಾರು ಹೋಗ್ಬೇಕಂದ್ರ ಮಳಿನ ಬಿಡವಲ್ದಿದು. ಸೊ ಬೆಳಗಾವಿಯಿಂದ ಡೈರೆಕ್ಟ್ ನಂದಗಡಕ್ಕೆ ಬಸ್ ಐತೆ ಫ್ರೆಂಡ್ಸ್. ಸೊ ಒನ್ ಅವರ್ ಬೇಕು ಅಂತ ಅಂದಾರ, ಮೇ ಬಿ ಒನ್ ಅವರ್ ಮ್ಯಾಗ ಆಗುತ್ತಾ, ಯಾಕಂದ್ರೆ ಸ್ಟಾಪ್ ಇರುತ್ತಲ್ಲ ಫ್ರೆಂಡ್ಸ್ ಅಲ್ಲಲ್ಲಿ. ಆ್ಯಂಡ್ ಇಲ್ಲಂತೂ ಫುಲ್ ನೇಚರ್ ಮಸ್ತಾಗಿರುತ್ತೆ ಅಂತಂದು ಹೇಳ್ಬೋದು ಈ ಸೈಡು. ಚಸ್ಮಾ ಹಾಕೊಂಡ್ ಕುಂತ್ಬಿಟ್ಟ ನೋಡ್ರಿ ತಂಗಿ.
ಅದ್ರಾಗ ಮೊದ್ಲ ಈಗ ಮೊದ್ಲ ಇದ ಸಂಗೊಳ್ಳಿ ರಾಯಣ್ಣ ಇನ್ನೂ ಜಾಸ್ತಿ ಐದ್ ನಿಮಿಷ ಒಂದ್ ಬಸ್ ಇರ್ಬೇಕಿತ್ತು.
ಹಾಂ, ತಲೆ ನುಸಕ್ಕಂತಂತ ಬಸ್ನಾಗಿದ್ದ ಬರೋಣ. ಒಂದು ತಾಸ್ನಾಗ ಬರುತ್ತೆ ಅಂತಂದು ಹೇಳಿ ಒಂದೂವರೆ ತಾಸನ ತಗೊಂತದು ಹಾಂ ಬೆಳಗಾವಿಯಿಂದ ನಂದಗಡಕ್ಕೆ ಬರಾಕ. ಚಿನ್ನಿ ಗುಂಡಕ್ಕ
ಬಾಯ್ ಮಾಡಕ್.
ಹಾಂ, ಬಾಯ್ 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 ಬಾಯ್. ಗುಂಡಮರಿ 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 ಗುಂಡಮರಿ. ಸೊ ಇಲ್ಲಿ ಬಸ್ಸಿಗೋಸ್ಕರ ಕಾಯಕತ್ತೆ ನೋಡ್ರಿ ಇಲ್ಲಿ ನಂದಗಡ ಕ್ರಾಸ್ ಒಳಗ, ಇಲ್ಲಿ ಫಸ್ಟ್ ಕ್ರಾಸ್ನ್ಯಾಗ ಕುಂತೇವಿ.
ಓಯ್
ಇಲ್ಲಿಂದ ಈಗ ನೆಕ್ಸ್ಟು ಹಲ್ಸಿಗೆ ಹೋಗ್ಬೇಕು.
ಓಯ್
ಹಲ್ಸಿ ಬಸ್ ಬರುತ್ತಿಲ್ಲಿ.
ಓಯ್.
ನಂದಗಡಕ್ಕೂ ಹೋಗ್ಬೇಕು. ಹೊಳ ಬರೋ ಮುಂದಾಗ ನಂದಗಡ ನೋಡ್ಕೊಂಡು ನೋಡ್ಕೊಂಡು ಬರ್ತೀವಿ ಫ್ರೆಂಡ್ಸ್. ಈಗ ಹಲ್ಸಿಗೆ ಹೋಗೋ ಬಸ್ ಒಂದು ಗಂಟೆಕನ ಲಾಸ್ಟ್ ಅಂತ. ಸೊ ಹಾಗಾಗಿ ಹಾಂ ಹಾಂ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಹಲ್ಸಿಗೆ ಬಂದ್ವಿ. ಸೊ ಫಸ್ಟ್ ಈಗ ಊಟ ಮಾಡ್ತೀವಿ, ಯಾಕಂದ್ರೆ ಹಸು ಆಗೈತಿ. ಊಟ ಮಾಡ್ಕೊಂಡು ಮುಂದೆ ಹೋಗ್ತೀವಿ. ಇಲ್ಲಿ ಈಗ ಇಲ್ಲಿ ಹೋಟೆಲ್ ಐತಿ, ಬರ್ರಿ ಹೋಗೋಣ.
ಹಾ.
ಚಿನ್ನಿ ಎಲ್ಲದು ಹತ್ತದು? ಹಾ ನೋಡ್ರಿ, ಟೇಬಲ್ ಮ್ಯಾಗ ಹತ್ತಿ ದಬ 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 ಬಡ್ಯಾಕ್ತಾವ ಟೇಬಲ್.
ಪಾವ್ ಮಿರ್ಚಿ ಪಾವ್ ಮಿರ್ಚಿ.
ನೋಡಲ್ಲಿ ನಿನ್ನಂಗ ಮಾಡ್ತಾ. ಓಯ್ ನೋಡಲ್ಲಿ, ನಿಮ್ಗೆ ಹೆಂಗ ದಬಾಯಿಸ್ತಾಳ. ಹಾ, ನಿನಗ ಹೂ ಬರ್ಸ್ತಾಳ,
ಓಯ್
ಗುರಾಯಿಸ್ತಾಳ ನೋಡ್ರಿ ಹೆಂಗ್ ಗುರಸ್ತಾಳ. ಸಿಟ್ಟಿಲೆ ಸಿಟ್ಟಿಲೆ ಮಾಡ್ಬೇಕು. ಇನ್ನೂ ಇನ್ನೂ ನಕ್ಕೋತ ಮಾಡಕತ್ತಿ ನೀನು.
ಓಯ್ ಓಯ್.
ಏನಿವ್ರು ಎಲ್ಲಾರು ಓಯನಕತ್ತಾರಲ್ಲ ಅಂತ ಆಕೆ.
ವಾಪಸ್.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಪಲಾವ್ ಐತಿ. ಎಲ್ಲರೂ ಈಗ ಪಲಾವ್ ತಗೊಂಡಾರ.
ಅಂತ ಜರ್ಗರ್ನಿನ ಕೈ ಬ ಸಾಕಿರ್ತಾಗ ಜರ್ಗ ಜರ್ಗತ್ತಾಗ ಅಂದ್ರೆ ಸರಿ ಅತ್ತ.
ಹಾ
ಜರುಗು.
ಜರಗ್ ಜರಗ್ ಬೆಂಗ್ಳೂರ್ ಕಡೆನ ಮತ್ತೆ ಸರಿ ಅಣ್ಣಗ್ ಜರಗ್ ಅಂತಾನ ಅಂತಾರ.
ಜರ್ಗ.
ಹ್ಮ್ ಸ್ವಲ್ಪ ಜರಗ್ರಿ ಅಂತಾರ. ಸರಿ, ನಾವ್ ಇಲ್ಲಿ ಇತ್ತಾಗ ಸರಿ ರೀ ಅಂತೀವ, ಅತ್ತಾಗ ಜರಗ್ರಿ ಅಂತಾರ.
ಹೇ.
ಏ ಚಿನ್ನು.
ಬಿಸಿ ಅದಾವ ಸ್ವಲ್ಪ. ನಿನಗೆ ತಲೆ ಹಿಡಿತು. ಆದ್ರೂ ಎರಡು ತಾಸಿನ ಇದು ಎರಡು ತಾಸಲ್ಲ, ಒಂದು ತಾಸಿನ ಮ್ಯಾಗ ಬಂದೀವಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಹಲ್ಸಿ ಟೆಂಪಲ್ಗೆ ಬಂದೀವಿ ಈಗ. ಬಟ್ ಇಲ್ಲೆಲ್ಲ ವಿಡಿಯೋ ಒಳಗಲೋ ಇಲ್ಲ, ವಿಡಿಯೋ ಮಾಡಂಗಿಲ್ಲ ಫ್ರೆಂಡ್ಸ್. ಸೊ ಇಲ್ಲಿಂದನೇ ಇದೊಂದು ಲುಕ್ ನೋಡ್ಕೊಂಬಿಡ್ರಿ, ಈ ರೀತಿಯಾಗೈತಿ. ಇಲ್ಲಿಂದ ಒಳಗೆ ವಿಡಿಯೋ ಮಾಡಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಲೇ, ಇಲ್ಲಿ ಚಿಕ್ಕು ಅನ್ನೋದವು.
ಚಿಕ್ಕು ಗಿಡ ಇದು.
ಎಲ್ಲ ಗಿಡ ಹತ್ವಾ ವಿಡಿಯೋದಾಗ ಅಷ್ಟು ಕಾಣಲ್ಲ ಕ್ಲಿಯರಾಗಿ.
ತಗೋ.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಈಗ ಚಿನ್ನಿನ ಹೊತ್ಕೊಂಡ್ ಗಿಡ ಹತ್ತ ಈಗ. ಯವ್ವ ಬಾ, ಸೂರ್ತನ ಮಾಡಾಕಂತಿ. ಕೆ ಜಿ ಹರ್ಕೊಂಬಂದು ಎಷ್ಟು ಹರ್ಕೊ ಎಷ್ಟು ಹಣ ಹರ್ಕೊಂಬಂದು
ರಮ ರಮ ರಮ.
ಅಲ್ಲಿ ನಿನ್ ಬ್ಯಾಗ್ನ್ಯಾಗ ಕೊಟ್ಟು ಬ್ಯಾಗ್ನ್ಯಾಗ ಕೊಟ್ಟು ಕಳ್ಸಿದೆ.
ಎಲ್ಲದು ತೋರಿಸಿ ನಮ್ಮ ವ್ಯೂವರ್ಸಿಗೆ. ಹರ್ಕೊಂಬರ್ ಮಕ ನೋಡಿಕಿ. ಹಾಂ ಅಬ್ಸರ್ವ್ ಮಾಡಿದಿ ನೋಡಲ್ಲೇ ಅರ್ವಿನ, ಅವನು ಮೆರೂನು,
ಹಾ. ಹ್ಞೂ, ನೋಡಿದೆ. ಹ್ಮ್, ನೋಡಿನಿ.
ಎಲ್ಲರೂ ಮೆರೂನ್ ಕಲರ್ ಹಾಕೊಂಡ್ಬಿಟ್ಟು ನೋಡಿ ಇವತ್ತು. ಹಾಂ ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮುಟ್ಟಿದರೆ ಮುನಿ ಐತಿ. ಈಗ ಮುಟ್ಟಿದ ತಕ್ಷಣ ಮುಚ್ಕೊಂಡತಿ ಇಲ್ಲಿ. ಕರಣ್ ಅತ್ತ ಮುಟ್ಟು. ಇದ್ರ ಹೆಸ್ರೇನು ಅರ್ವಿನ್?
ಗೊತ್ತಿಲ್ಲ.
ಮುಟ್ಟಿದರೆ ಮುನಿ, ಮುಟ್ಟಿದ್ರ ಮುಚ್ಕೊಂತಾವು.
ಅದು ಏನ?
ಅದಾದ್ರ ಹೆಸರನ್ನ ಮುಟ್ಟಿದರ ಮುನಿ.
ಪಾಪ ಇತ್ತಾಗಿ.
ಸೊ ನೋಡ್ರಿ ಫ್ರೆಂಡ್ಸ್, ಮಳಿ ಬಂತು.
ಹೋತ.
ಒಂದು ನಿಮಿಷ ಎರಡು ನಿಮಿಷ ಮಳಿ ಬಂದಂಗೆ ಮಾಡ್ತಾ ಹೊಕ್ಕೈತಿ.
ಚಿನ್ನಿ ಬಾ.
ಚೆಲ್ಲಾಟ ಆಗೈತಕಿ ಎಲ್ಲ ಬಂದ ಹೆಂಗ್ ಕೆಡ್ಸಿಲ್ಲ ನೋಡು.
ನೋಡಿ
ನೋಡ್ ತಗೊಂಡ್ ಓಡಕಂತ್ಲಕ್ಕಿ. ಓ ಇನ್ನ ಇಟ್ಟದಾಳ ನಮ್ಮನ್ನ ಅಂಜಿಸ್ಕೊತಾಳ ನೋಡಕಿ.
ಓಯ್ ಓಯ್ ಓಯ್
ಯಾಕೋ ಅನ್ನೋದು
ಓಯ್ ಓಯ್ ಓಯ್
ನೋಡು ನೋಡು ನೋಡಲ್ಗ.
ಓಯ್ ಓಯ್
ಓಯ್ ಯಾಕ
ಓಯ್
ಯಾಕ
ಯಾಕ ಯಾಕ ಯಾಕ
ಹೂವ ಎಲ್ಲೈತಿ ಬುರ್ರ?
ಬವ್ವ ಅದಾವಂತಲ್ಲೇ
ಬೊವ್ವ ಎಲ್ಲಿದಾವ? ಹ್ಞೂ, ಅಲ್ಲಿದಾವ. ಹ್ಞೂ.
ನೋಡಲ್ಲಿ ಪುವ್ವ ಪುವ್ವ ಅಂತ ಅಂತ ಹಿಂಗತ ಹೋಗಿದ್ಲ.
ಮಮ್ಮಿ, ಇದ್ರ ಮನೆಗೆ ಹೋಗಿದ್ ನಾನು ಇದ್ರ ಮ್ಯಾಗ ರಾಮ್ ಅಂತ ಬರಿತೇನೆ, ನೀರಾಕ್ ಬಿಡ್ತೇನೆ.
ಹ್ಮ್ ಹ್ಮ್ ಹಾಂ ಬಿಡು.
ಅದು ತೊಳೆದ.
ಹಾಂ ತೊಳೆದು ಹಾಂ ಬಿಡು. ಹ್ಞೂ
ವಾಪಸ್ ಬಂದ.
ಯವ್ವ ಮಮ್ಮಿನ ಕಳ್ಕೊತಾಳಕಿ. ಅಕ್ಕ ಅಕ್ಕ ಅಕ್ಕ
ಪುಯ್ ಪುಯ್
ಹೆಂಗ್ ಮಾಡ್ತಾವ ನೋಡು. ಹಾ ನಾ ಮಾಡ್ದಂಗ ಮಾಡ್ತಾಳ. ಹ್ಮ್ ಹ್ಮ್ ಯಾಕ? ಹಾಂ ಹಾಂ
ಯಾಕ?
ಹೌದು. ಚಿನ್ನಿ ಎಲ್ಲಿ ಬಂದೀವಿ? ಚಿನ್ನಿ ಓಳಮ್ಮ ಹೊಲ್ ಬಂದೀವಿ ಹೇಳು ತಿನ್ನಕ್ಕ.
ಅವ್ರ ಏ ಆ ಪಾಪ ಬೇಕಾಗೈತಿ ನಿನಗ. ಅಕ್ಕ ನಾನು ಇವ್ನ ಯಾಕೆ ನಿನ್ ಕಡೆ ಬರಾತ ನನ್ನ ತಿಂದ್ರಿ.
ಪಾಪ ಐತಲ್ರಿ, ಅದಕ್ಕೆ ಬರಕತ್ತನ್ರಿ. ಚಿನ್ನಿ ಎಲ್ಲಿ ಬಂದಿ? ಎಲ್ಲಿ ಬಂದಿ ಶಾಂತವ್ ಈಗ?
ಹಾ, ನೋಡ್ತೀನಿ ಇಂದ್ರ ಊರ ಸರಿ.
ಎಲ್ಲಿ ಬಂದಿ ಗೊತ್ತಿಲ್ಲ ನಿನ್ನ. ಇನ್ನು ಎಲ್ಲಿ ಬೋರ್ಡ ಕಾಣವಲ್ಲ ನೀನು.
ನೋಡ್ಬೇಕಲ್ಲ. ಹ್ಮ್.
ಸೊ ಈಗ ಎಲ್ಲಿ ಬಂದಿ ಅಂದ್ರೆ ಫ್ರೆಂಡ್ಸ್, ನಂದಗಡಕ್ಕೆ ಬಂದೀವಿ ನೋಡ್ರಿ. ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಇಲ್ಲಿ ಸಮಾಧಿ ಇದು ಐತಲ್ಲ, ಸೊ ಅದನ್ನ ನೋಡೋಣ ಅಂತ ಬಂದೀವಿ. ಯಾಕೆ ಕುಂತಿ? ಎದಕ್ ಕುಂತಿ ತಳಗ? ತಳಗ ಯಾಕೆ ಕುಂತ್ಲು? ಸಿಟ್ಟು ಬಂದು. ಹ
ಬಾ ಬಾ ಬಾ.
ಇಲ್ಲ ಬಾ. ಏ ತಾವ್ ಕುಂದಿರ್ಬಾರ್ದಮ್ಮ, ತಾವ್ ಕುಂದಿರ್ಬಾರ್ದವ.
ತಳ ಕುಂದ ಬರ್ದವ ಅಲ್ಲೇ ತಳ ಕುಂದಿರ್ತಿ.
ಚೀ ಚೀ ಆಗತ್ತ,
ಅಯ್ಯೇ ತಳ ಕುಂದಿರ್ತಾಳ
ಚೀ ಆಗತ್ತ. ಆಕಿ ನಮ್ಮಷ್ಟ ಪಾಸ್ ಬಿಡ್ತಾಳ ಆಕಿ.
ನೋಡಲ್ಲ, ಓಡೋ ಆಟ ಹಾಕಿದ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಫೈನಲಿ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿಗೆ ಬಂದು ರೀಚ್ ಆದ್ವಿ. ಸೊ ಫುಲ್ ಔಟ್ಲುಕ್ ಈ ರೀತಿಯಾಗಿ ಐತಿ, ನೋಡ್ತಾ ಇರ್ಬೋದು. ಮೊದಲು ಈ ರೀತಿಯಾಗಿ ಇರಲಿಲ್ಲ, ಸ್ವಲ್ಪ ಎಲ್ಲ ಈಗ ಇಂಪ್ರೂವ್ಮೆಂಟ್ ಆಗೈತಿ. ಆ, ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಪ್ಲೇಸ್ ಅಂತಂದು ಹೇಳ್ಬೋದು. ಸೊ ನಾವಿಲ್ಲಿಗೆ ಬರ್ತಾ ಒಂದು ಮೂರು ನಾಲ್ಕು ಸರ್ತಿ ಅಂತ ಅನ್ಕೊತೀನಿ. ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಹೊರಗಡೆ ಔಟ್ಲುಕ್ ಯಾವ ರೀತಿಯಾಗಿತ್ತು ಅಂತಂದ್ರೆ ನನಗೆ ಇವಾಗೂ ನೆನಪೈತಿ. ಔಟ್ ಸೈಡು ಎಡಕ ಬಲಕ ಟಗರು ಸ್ಟ್ಯಾಚುಗಳನ್ನ ನಿಲ್ಸಿದ್ರು. ಸೊ ಅದನ್ನ ಈಗ ನೋಡ್ರಿ ಇಲ್ಲಿ ಒಳಗಿಟ್ಟಾರ, ಆಲದ ಮರದ ಮ್ಯಾಗ ಚಿಕ್ಕ ಚಿಕ್ಕ ಇಟ್ಟಾರ. ಫಸ್ಟ್ ಟೈಮ್ ಬಂದಾಗ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಂಡಿನಿ, ನೀವು ನೋಡಿರೋರು ನೆನಪಿರ್ಬೋದು. ಸೊ ಯಾರೆಲ್ಲ ಹೋಗಿದ್ರಿ ಈಗೊಂದು ಮೂರು ವರ್ಷದಿಂದ ಅಂತಂದು ಅನ್ಕೊಂತೀನಿ.
ನಡ್ರಿ ನಡ್ರಿ ಒಳಗ್ ನಡ್ರಿ.
ಸೊ ಯಾರೆಲ್ಲ ಹೋಗಿದ್ರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ಒಳಗೆ ಬಂದೀವಿ, ನೋಡ್ತಾ ಇರ್ಬೋದು. ಒಳಗೆ ಬಂದ್ರೆ ಈ ರೀತಿಯಾಗಿ ಬರ್ತೈತಿ. ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಆಲದ ಮರದ ಕೆಳಗೆ ಸ್ಟ್ಯಾಚು ಐತಿ. ಆ್ಯಂಡ್ ಚಿಕ್ಕ ಚಿಕ್ಕ ಹುಲಿ ಸ್ಟ್ಯಾಚುಗಳನ್ನ ಇಟ್ಟಾರ. ಸೊ ಅದನ್ನು ಅಷ್ಟ ಈಗ ರೀಸೆಂಟಾಗನ ಅಪ್ಡೇಟ್ ಮಾಡ್ಯಾರ. ಸೊ ಮೊದಲು ಇಲ್ಲಿ ಇರಲಿಲ್ಲ, ಜಸ್ಟ್ ಆಲದ ಮರದ ಕೆಳಗೆ ಸಂಗೊಳ್ಳಿ ರಾಯಣ್ಣವ್ರದ್ದು ಸ್ಟ್ಯಾಚು ಇತ್ತು. ಸೊ ದೊಡ್ಡ ತಂಗಿ ಬಂದಾಳಲ್ಲ, ಆಕೆ ಬಂದಿಂದ ಕರ್ಕೊಂಡು ಬಂದಿರಲಿಲ್ಲ. ಸಣ್ಣ ತಂಗಿ ಬಂದಾಗ ಒಂದ್ಸಲ ಕರ್ಕೊಂಡ್ ಬಂದೀನಿ. ನಮ್ಮ ಆ, ತಂಗಿ ಸಣ್ಣ ನಾದ್ನಿನೂ ಒಂದ್ಸಲ ಕರ್ಕೊಂಡ್ ಬಂದೀನಿ. ಆ್ಯಂಡ್ ನಮ್ಮ ಅನ್ವಿತಾ ಬರ್ತಡೇ ಇದ್ದಾಗ ಒಂದ್ಸಲ ಕರ್ಕೊಂಡು ಬಂದ್ವಿ ಇಲ್ಲಿಗೆ. ಇದೊಂದ್ಸಲ ನನಗೆ ನೆನಪಿದ್ದಾಗ ನಾಲ್ಕನೇ ಸಲ ಅಂತ ಅನ್ಕೊಂತೀನಿ ಈ ಪ್ಲೇಸಿಗೆ ನಾನು ಬರ್ತಾ ಇರೋದು. ಆ್ಯಂಡ್ ನಮ್ಮ ಚಿನ್ನಿ ನೋಡ್ರಿ, ಇನ್ನೂ ಇಷ್ಟೇ ಇಷ್ಟ ಅದಾಳ. ಆಗಲೇ ಸಂಗೊಳ್ಳಿ ರಾಯಣ್ಣವರ ಸಮಾಧಿನ ನೋಡಿದ್ಲು, ಬಟ್ ಆಕಿಗೆ ನೆನಪಿರಂಗಿಲ್ಲ. ಬಟ್ ಮುಂದೆ ಫ್ಯೂಚರ್ ಒಳಗೆ ಈ ಬ್ಲಾಗ್ ನೋಡ್ತಾಳಲ್ಲ, ಈ ಬ್ಲಾಗ್ ಮುಖಾಂತರ ಆಕಿಗೆ ನೆನಪಾಗುತ್ತೆ. ನಾವು ಹುಟ್ಟಿ ಇಷ್ಟು ದೊಡ್ಡವರಾದ್ಮ್ಯಾಗ ಈಗ ನೋಡಕ್ಕಂತೀವಿ. ಸೊ ಎಷ್ಟೋ ಜನರು ಇದು ಒಂದು ಕನಸಾಗಿರುತ್ತೆ ಅಂತಂದು ಹೇಳ್ಬೋದು, ಸಂಗೊಳ್ಳಿ ರಾಯಣ್ಣವರ ಸಮಾಧಿನ ನೋಡಬೇಕು ಅಂಥೇಳಿ. ಸೊ ನಾನು ಅಂಕರ ನಾಲ್ಕು ನಾಲ್ಕು ಸಲ ಬಂದು ಸಂಗೊಳ್ಳಿ ರಾಯಣ್ಣವರ ಸಮಾಧಿ ಬಂದು ದರ್ಶನ ತಗೊಂಡೆ ನೋಡ್ರಿ. ಆ್ಯಂಡ್ ನಾನು ಬರೋದ್ರ ಜೊತೆಗೆ ಬ್ಲಾಗ್ನಾಗ ನಿಮ್ಮ ಜೊತೆನೂ ಕರ್ಕೊಂಡೋಗಿ ನಿಮಗೂ ತೋರಿಸೀನಿ. ಸೊ ಎಷ್ಟೋ ಜನ ಖುಷಿ ಪಟ್ಟು ಕಮೆಂಟ್ ಸಹ ಹಾಕಿರಿ, ಒಳ್ಳೆ ಒಳ್ಳೆ ಕಮೆಂಟು. ಎಷ್ಟೊಂದು ಜನಕ್ಕೆ ಈ ಪ್ಲೇಸಿಗೆ ಬರೋಕ್ಕಾಗಂಗಿಲ್ಲ, ಬಟ್ ನಿಮ್ಮ ಬ್ಲಾಗ್ ಮುಖಾಂತರ ನಮಗೂ ನೋಡೋ ಅವಕಾಶ ಸಿಕ್ತು ಅಕ್ಕ ಅಂತೇಳಿ ಈ ರೀತಿ ಎಲ್ಲ ಕಮೆಂಟ್ ಹಾಕಿದ್ರಿ. ಸೊ ನನಗೂ ಆ ಕಮೆಂಟ್ ನೋಡಿ ಖುಷಿ ಆಯಿತು. ಎಲ್ಲೋ ನನ್ನ ಬ್ಲಾಗಿಂದ ಒಂದು ಸ್ವಲ್ಪ ಜನಕ್ಕೆ ಏನೋ ಒಂದು ಖುಷಿ ಕೊಡ್ತಾ ಇದೆಯಲ್ಲಪ್ಪ ಅಂಥೇಳಿ. ಸೊ ಅದೇ ಒಂದು ರೀತಿ ನನಗೊಂದು ರೀತಿ ಖುಷಿ ನೋಡ್ರಿ. ಸೊ ಈಗ ಎಲ್ಲ ಕಡೆ ತಿರುಗಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿವಿ ನಾವು. ಅಂಕರ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನ್ಸಕ್ಕಂತಿತ್ತು. ಬಟ್ ಎರಡು ಮೂರು ಕಡೆ ಕೇಳ್ಕೊಂಡು ಬಂದ್ವಿ, ಎಲ್ಲೂ ಐಸ್ ಕ್ರೀಮೇ ಇರಲಿಲ್ಲ. ಇಲ್ಲೂ ಸಹ ಕೇಳಿದ್ವಿ, ಎಲ್ಲೂ ಐಸ್ ಕ್ರೀಮ್ ಇರಲಿಲ್ಲ. ಹಸು ಒಂದಾಗಿತ್ತು. ಮತ್ತು ಏನು ಮಾಡೋದು ಅಂಥೇಳಿ ಎಗ್ ಪಫ್ ಕೊಡ್ಸು ಅಂತಂದ್ರು ಮಕ್ಕಳು. ಇಲ್ಲಿಗ ಬೇಕ್ರಿ ಇತ್ತು, ಸಂಗೊಳ್ಳಿ ರಾಯಣ್ಣವರು ಪೊಲೀಸ್ ಸ್ಟೇಷನ್ ನಿಯರ್ ಇಲ್ಲೊಂದು ಬೇಕ್ರಿ ಐತಿ. So last time two time ಅಂದಾಗೂ ಇಲ್ಲಿ ಏನಾರು ತಿಂದು ಹೋಗಿರ್ತಿದ್ವಿ. ಸೊ ಈ ಸಲನೂ ಬಂದವಿ. ಎಗ್ ಎಗ್ ಪಫ್ ತಗೊಳಕ್ ತೊಗೊಳಕಂತಾರೆ ನೋಡ್ರಿ. ಆ್ಯಂಡ್ ನಾನು ಒಂದು ಕೇಕು ತಗೊಂಡೆ. ತಂಗಿ ಒಂದು ಕೇಕ್ ತಿನ್ ತಿಂದ್ಲು. ಆಕೆ ಎಗ್ ಪಫ್ ಒಲ್ಲೆ ಅಂತಂದು ಹೇಳಿದ್ಲು.
ಹ್ಮ್ ಎಷ್ಟು ನೀಟಾಗಿ ಕಾಣಕತೈತ್ ನೋಡ್ರಿ.
ಆ ಕಡೆ ಆ ಕಡೆ ಆ ಕಡೆ
ಹಾ, ಎಷ್ಟು ನೀಟಾಗಿ ಬಿದ್ದೈತ್ ನೋಡ್ರಿ ಕಾಮನ್ ಬಿಲ್ಲು, ನೋಡ್ತಾ ಇರ್ಬೋದು. ಫುಲ್ ಕವರ್ ಮಾಡ್ಕೊಳಕ್ ಆಗಲ್ಲ. ಬಿಸಿಲು ಮಳಿ ಕೂಡ ಬರ್ತಿರೋದ್ರಿಂದ ನೋಡ್ರಿ ಕಾಮನ್ ಬಿಲ್ಲು ಬಿದ್ದೈತಿ.
ಸೊ ಎಸ್, ಈಗ ನೋಡ್ರಿ ಬೆಳಗಾವಿಗೆ ಬಂದು ರೀಚ್ ಆದ್ವಿ. ಈಗ ದುರ್ಗಾದೇವಿ ಟೆಂಪಲ್ ಹತ್ರ ಇದ್ದೀವಿ. ಹಂಗೆ ಮನೆಗೆ ಹೋಗ್ತಾ ಇಲ್ಲಿ ಐಸ್ ಕ್ರೀಮ್ ಇತ್ತು. ಐಸ್ ಕ್ರೀಮ್ ತಿನ್ನಬೇಕು ತಿನ್ನಬೇಕು ಅಂತ ಅನ್ಸಕತೈತಲ್ಲ, ಸೊ ಎಲ್ಲೂ ಐಸ್ ಕ್ರೀಮ ಸಿಕ್ಕಿರಲಿಲ್ಲ. ಇಲ್ಲಿ ಕೋನ್ ಐಸ್ ಕ್ರೀಮ್ ಸೆಂಟರ್ ಇತ್ತು. ಸೊ ಇಲ್ಲೇ ಈಗ ಐಸ್ ಕ್ರೀಮ್ ತಿಂದು ಮನೆ ಕಡೆ ಹೋದ್ರಾಯ್ತು ಅಂತೇಳಿ ಸೊ ತೊಗೊಂಡಿವಿ. ಈಗ ಫಸ್ಟ್ ಒಂದು ತೊಗೊಂಡು ಟೇಸ್ಟ್ ಮಾಡಿ ನೋಡಿದ್ವಿ, ಚೆನ್ನಾಗಾಯಿತು ಇಲ್ಲೋ ಅಂತೇಳಿ. ಚೆನ್ನಾಗಿತ್ತು ಟೇಸ್ಟು. ಸೊ ಮತ್ತೊಂದು ನಾಲ್ಕು ತೊಗೊಂಡು ಈಗ ಎಲ್ಲರೂ ತಿಂದು ಈಗ ಮನೆ ಕಡೆ ಹೋಗ್ತೀವಿ. ಎಸ್, ಈಗ ನೋಡ್ರಿ ಹಂಗೆ ಮನೆಗೆ ಹೋಗ್ತಾ ಇಲ್ಲಿ ನಮ್ಮ ಏರಿಯಾದಾಗಿನ ದುರ್ಗಾದೇವಿನ ಕುಂದರ್ಸಿರಲ್ಲ. ಸೊ ದುರ್ಗಾದೇವಿ ದರ್ಶನ ತಗೊಂಡು ನಮಸ್ಕಾರ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ಸೊ ಇಲ್ಲಿ ಬಂದೀವಿ. ನವರಾತ್ರಿ ಎಂಟನೇ ದಿನ ಆಗಿರೋದ್ರಿಂದ ದೇವಿಗೆ ನವಿಲ್ ಕಲರ್ ಸೀರೆನ ಉಡ್ಸಿದಾರೆ ನೋಡ್ರಿ. ನೋಡ್ತಾ ಇರ್ಬೋದು, ಮಹಾಗೌರಿ ದೇವಿನ ಇವತ್ತು ಪೂಜೆ ಮಾಡ್ತಾರ.
ನೋಡಕ್ಕಿ.
ಬಾ ಹೋಗುನು.
ಯಾಕೋ ಆ ಬುಕ್ಕ ಕೊಟ್ಟು ಕಳ್ಸು.
ಹಿಂಗ ಬಾ, ನಾನು ಹಿಂಗ ಹೊಂಟೀನಿ ಇಲ್ಲಿ ಈಗ, ನಾನು ರೆಡಿ ಆಗಿಲ್ಲ.
ಈಗ ಬರ್ತೀನಿಲ್ಲ, ಈಗ ಬರ್ತೀನಿಲ್ಲ ಈಗ.
ಅಕ್ಕಿ ನೋಡಲ್ಲ ಅಕ್ಕಿ.
ಅಲ್ಲಿ ನಿಮ್ಮ ಮಾಮ ಬಂದ್ರೆ ತೊಂಬ ಅಂತೀನಿ. ಹ್ಞೂ ನಯ್ಯವ.
ಅಕ್ಕ ಅಕ್ಕ
ಹ್ಮ್
ಈಕಿದೆಲ್ಲ ಉಲ್ಟಾ ಕೇಸ್ ನೋಡಿಕಿದ, ನಿಂದೆಲ್ಲ ಗೊತ್ತಿಲ್ಲ ನನಗೆ, ಎಲ್ಲ ಉಲ್ಟಾ ನೀ ಮಾತಾಡೋದು.
ಏನು?
ಬಂದು
ನಾ ಏನು
ಭಾಳ ಮಂದಿ ಮಾತಾಡ್ತೀನಿ ಬಾ, ಭಾಳ ಮಂದಿ ಮಾತಾಡ್ತೀನಿ ನಿನಗೆ ಐತಿ ನಿನಗ.
ಹೇಳ ಈಗ ಹೇಳ, ಈಗ ಹೇಳ, ಈಗ ಹೇಳ.
ಮೊನ್ನೆ ಇಲ್ಲಿ ಬರೋದಿನ ಏ ಇಲ್ಲ ನಾ ಬರಂಗಿಲ್ಲ ಅಂದ್ ಬಂದ್ಲು. ಈಗ ನಾನು ಗುಡಿಗೆ ಬರಂಗಿಲ್ಲ ನಾನು ಅಂದ್ ಬಂದ್ಲು. ನೀನು ಬರಂಗಿಲ್ಲ ಅಂದ್ಲು, ಬಂದ್ಲು. ಈಗ ನಾಳೆ ಹೊಕ್ಕಿನಂದ್ರ ಇಂಥ ಊರಿಗೆ ಹೋಗಂಗಿಲ್ಲ. ಹಂಗದು ಉಲ್ಟಾ ಇಕ್ಕಿದ್ರಿ,
ಬಾ.
ಉಲ್ಟ ಉಲ್ಟಾ ಕೇಸ್ ಐತಿ ಇದು.
ಬಾ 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 ಬಾ.
ನಾವ್ ಅಕ್ಕಿ ನೋಡಿ.
ಹೊಕ್ಕಿನಂದ್ರ ಹೋಗಂಗಿಲ್ಲ ಅಂತ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಒನ್ ಡೇ ಟ್ರಿಪ್ ಹೋಗಿ ಬಂದು ಈಗ ರೆಡಿನ ಆಗಲಿಲ್ಲ ಫ್ರೆಂಡ್ಸ್. ಇದ ಡ್ರೆಸ್ ನಾವು ಹೊಂಟೀವಿ, ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಈಗ ಹೋಗಿ ಬಂದು ರಗಡೆ ಆಗೈತಿ. ಮತ್ತು ರೆಡಿ ಹಾಕೊಂತ ತಕೊಂತ ಟೈಮ್ ಆಗುತ್ತಾ. ಸೊ ಹಾಗಾಗಿ ಇವತ್ತು ಒಂದಿನ ನವರಾತ್ರಿ ಎಂಟನೇ ದಿನ ಗೋವಿಂದ ಅನ್ಸ್ಬಿಡ್ತೀವಿ. ಸೊ ಬರ್ರಿ ಹೋಗೋಣಂತ. ನಮ್ಮ ಚಿನ್ನಿ ಆಲ್ರೆಡಿ ಅಳಾಕಂತಾಳ. ಇವತ್ತು ನವರಾತ್ರಿ ಎಂಟನೇ ದಿನ ಆಗಿರೋದ್ರಿಂದ ರಾಮ ಕಲರ್ ಇವತ್ತು. ಆ್ಯಂಡ್ ದೇವಿ ಬಂದು ಇವತ್ತು ಯಾವ ದೇವಿನ ಪೂಜೆ ಮಾಡ್ತಾರ ಅಂತಂದ್ರೆ ಮಹಾಗೌರಿನ ಪೂಜೆ ಮಾಡ್ತಾರೆ ನೋಡ್ರಿ.
ಹಾಕೊಂಡ ನೋಡ್ರಿ.
ಹಾಂ, ಪಿಕಾಕ್ ಗ್ರೀನ್.
ನಡಿ.
ಎಲ್ಲರೂ ಇವತ್ತು ಮೆರೂನ್ ಹಾಕೊಂಡು ಹೊಂಟಿವಿ. ಇವತ್ತು ಎಲ್ಲರೂ ಪಿಕಾಕ್ ಗ್ರೀನ್ ಹಾಕೊಂಡು ಹೋಗ್ಬೇಕಿತ್ತು.
ರೆಡಿ ಆಗಾಕತ್ತಾನ. ನಮ್ ಬಿಡ್ಕೊಂಡು ಹೊಂಟ ಊರಿಗೆ.
ಯಾರು ಹೋಲ್ ಬಿಡು,
ನಾನು ಹೊಕ್ಕೇನಿ ಅವನ ಜೊತಿನ, ನೀ ಕುಂದ ಇಲ್ಲಿ.
ಇಕ್ಕರ್ಸಿ ನೋಡಿ ನಾ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ದುರ್ಗಾದೇವಿ ಟೆಂಪಲ್ಗೆ ಬಂದ್ವಿ. ಈಗ ಜನ ನೋಡ್ತಿರೋದು ಯಾರು ಇಲ್ಲ. ಇವತ್ತು ಸ್ವಲ್ಪ ಲೇಟ್ ಆಯ್ತು ನಾವು ಬರೋದು. ಸೊ ನೋಡ್ರಿ, ಎಲ್ಲ ಕ್ರೌಡ್ ಕಡಿಮೆ ಆಗೈತಿ. ತಂಗಿನ ಹಸ್ಬೆಂಡ್ ಫಸ್ಟ್ ಬಂದು ಇಳಿಸಿ ಹೋದ್ರು, ಈಗ ನಮ್ಮನ್ನ ಮತ್ತೆ ಕರ್ಕೊಂಡ್ ಬಂದ್ರು. ಎರಡೆರಡು ಟ್ರಿಪ್ ನೋಡ್ರಿ. ಬಾ ಚಂದ.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಇವತ್ತು ದೇವಿಗೆ ಯಾವ ರೀತಿ ಅಲಂಕಾರ ಮಾಡ್ಯಾರ ಅಂತಂದು ಫುಲ್ಲು ತುಳಸಿಯಿಂದ ಅಲಂಕಾರ ಮಾಡ್ಯಾರ ಅಂತಂದು ಹೇಳ್ಬೋದು. ಆ್ಯಂಡು ನವಿಲು ಇಂದನೂ ಹಾರ ಮಾಡಿ ಹಾಕ್ಯಾರ. ನವಿಲು ಗರಿ ಬರುತ್ತಲ್ಲ ಫ್ರೆಂಡ್ಸು, ಅದರಿಂದನೂ ಹಾರ ಮಾಡಿ ಹಾಕ್ಯಾರ. ನೀವು ನೋಡ್ತಿರೋಂಥ ವ್ಯೂವರ್ಸು ಅಲ್ಲಿಂದನೇ ಬೆಳಗಾವಿಯಲ್ಲಿರೋ ನವರಾತ್ರಿ ಹಬ್ಬದ ಮಿಲ್ಟ್ರಿ ದುರ್ಗಾದೇವಿ ದರ್ಶನ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಇದು ಬಂದು ನಮ್ಮ ಏರಿಯಾದಲ್ಲಿ ಕೂರಿಸಿರುವಂತಹ ದೇವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಏರಿಯಾದಾಗೂ ಕೂರಿಸ್ತಾರ ಬೆಳಗಾವಿದಾಗ. ಸೊ ಅಲ್ಲೂ ದರ್ಶನ ತಗೊಂಡು ಈಗ ನೋಡ್ರಿ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲರೂ ಊಟ ಮಾಡಿ ಎಲ್ಲರೂ ಈಗ ನೋಡ್ರಿ ಹಾಸಿಗೆ ಹಾಸ್ಕೊಂಡು ಆಲ್ರೆಡಿ <laughs> ಮಲ್ಕೊಳಕಂತಾರ. ನಮ್ಮ ಚಿನ್ನಿ ಇನ್ನೂ ಮಲ್ಗೋವಳು, ಇನ್ನೂ ಆಟ ಆಡಕತ್ತಾಳ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ನೋಡ್ರಿ ಫ್ರೆಂಡ್ಸ್. I hope ಈ ಬ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.